ವೀಕ್ಷಕರೇ ನಮಸ್ಕಾರ ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ ಆತ್ಮೀಯರೇ ಇಡೀ ವಿಶ್ವಕ್ಕೆ ಬೆಳಕನ್ನು ಕರುಣಿಸುವಂತಹ ಸೂರ್ಯ ದೇವರ ಮಹಿಮೆ ಅಪಾರವಾದದ್ದು ಸ್ವತಃ ಪ್ರಭು ಶ್ರೀಕೃಷ್ಣ ಪರಮಾತ್ಮರೇ ಸೂರ್ಯನಿಗಿಂತ ಬೇರೆ ದೇವರಿಲ್ಲ ಎಂದು ಹೇಳುವ ಮೂಲಕ ಸೂರ್ಯದೇವರ ಮಹಿಮೆಯನ್ನು ಕೊಂಡಾಡಿದ್ದಾರೆ ಸೂರ್ಯನಿಲ್ಲದೆ ನಮ್ಮ ಬದುಕಿಲ್ಲ ಸೃಷ್ಟಿಯಲ್ಲಿನ ಎಲ್ಲಾ ಜೀವರಾಶಿಗಳ ಅಳಿವು ಉಳಿವು ಸೂರ್ಯನನ್ನೇ ಅವಲಂಬಿಸಿರುತ್ತದೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳಲ್ಲಿಯೇ ಸೂರ್ಯಗ್ರಹ ಬಹಳ ಮುಖ್ಯವಾದದ್ದು ಈತನನ್ನು ಗ್ರಹಗಳ ರಾಜ ಎಂದೇ ಪರಿಗಣಿಸಲಾಗುತ್ತದೆ ಸೂರ್ಯಗ್ರಹ ಗೌರವ ನೀಡುವಂತಹ ಗ್ರಹ ಜಾತಕದಲ್ಲಿ ಸೂರ್ಯ ಬಲವಾಗಿದ್ದರೆ ವ್ಯಕ್ತಿ ಪ್ರಗತಿಯನ್ನು ಹೊಂದುತ್ತಾನೆ ಖ್ಯಾತಿಯನ್ನು ಗಳಿಸುತ್ತಾನೆ ಮತ್ತು ಆರೋಗ್ಯವಂತನಾಗಿರುತ್ತಾನೆ ಸಕಲ ಜೀವರಾಶಿಗಳಿಗೂ ನವ ಚೈತನ್ಯವನ್ನು ತುಂಬುವಂತಹ ಕಣ್ಣಿಗೆ ಕಾಣುವಂತಹ ಪ್ರತ್ಯಕ್ಷ ದೇವರಾದ ಸೂರ್ಯನಾರಾಯಣರನ್ನು ಆರಾಧಿಸುವಂತಹ ಪರ್ವಕಾಲವೇ ರಥಸಪ್ತಮಿ ಮಾಘ ಮಾಸದ ಶುಕ್ಲಪಕ್ಷದ ಸಪ್ತಮಿ ಅತಿಥಿಯನ್ನೇ ರಥಸಪ್ತಮಿ ಎಂದು ಕರೆದು ಆಚರಣೆ ಮಾಡಲಾಗುತ್ತದೆ ಕೆಲವು ಕಡೆಗಳಲ್ಲಿ ಸಪ್ತಮಿ ಆರೋಗ್ಯ ಸಪ್ತಮಿ ಅಚಲ ಸಪ್ತಮಿ ಅರ್ಕ ಸಪ್ತಮಿ ಭಾನು ಸಪ್ತಮಿ ಎಂಬೆಲ್ಲ ಹೆಸರುಗಳಿಂದ ಈ ದಿನವನ್ನು ಆಚರಿಸಲಾಗುತ್ತದೆ ಸೂರ್ಯದೇವರ ಪೂಜೆಯೇ ಈ ರಥಸಪ್ತಮಿ ದಿನದ ಮುಖ್ಯ ಆಚರಣೆಯಾಗಿರುತ್ತದೆ ಈ ದಿನದಲ್ಲಿ ನಡೆಸುವಂತಹ ಕೆಲಸ ಕಾರ್ಯಗಳು ಹಾಗೂ ಮಾಡಿಕೊಳ್ಳುವಂತಹ ಕೋರಿಕೆಗಳೆಲ್ಲ ಫಲಪ್ರದವಾಗಿರುತ್ತವೆ ರೋಗ ನಿವಾರಣೆಯನ್ನು ಬಯಸುವವರು ದೇಹ ದಾರ್ಢ್ಯವನ್ನು ಬಯಸುವವರು ಹಾಗೂ ಆರೋಗ್ಯವನ್ನು ಬಯಸುವವರು ರಥಸಪ್ತಮಿಯ ಸುದಿನ ಸೂರ್ಯದೇವರ ಆರಾಧನೆಯನ್ನು ಕೈಗೊಳ್ಳಬೇಕು ಪ್ರಸ್ತುತ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಥಸಪ್ತಮಿ ಜನವರಿ ಇಪ್ಪತ್ತೈದನೆಯ ತಾರೀಕು ಸೂರ್ಯನ ವಾರವಾದ ರವಿವಾರದಂದೇ ಬಂದಿರುವುದು ಬಹಳ ವಿಶೇಷವಾಗಿದೆ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ರಥಸಪ್ತಮಿಯ ಮಹತ್ವವೇನು ಈ ದಿನ ಎಕ್ಕದ ಎಲೆಗಳ ಸ್ನಾನವನ್ನು ಏಕೆ ಮಾಡಬೇಕು ರಥಸಪ್ತಮಿಯ ಪೌರಾಣಿಕ ಹಿನ್ನೆಲೆಯೇನು ಎಂಬಿತ್ಯಾದಿ ಕುತೂಹಲ ಭರಿತ ಪ್ರಶ್ನೆಗಳಿಗೆಲ್ಲ ಒಂದೊಂದಾಗಿ ಉತ್ತರಗಳನ್ನು ಕಂಡುಕೊಳ್ಳೋಣ ರಥಸಪ್ತಮಿಯ ಮಹತ್ವ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ದಿನ ಕಶ್ಯಪ ಮಹರ್ಷಿ ಮತ್ತು ಅದಿತಿ ದೇವಿಯರ ಪುತ್ರರಾಗಿ ಸೂರ್ಯದೇವರು ಜನಿಸುತ್ತಾರೆ ಜನಿಸುತ್ತಿದ್ದಂತೆಯೇ ಸೂರ್ಯದೇವರು ಏಳು ಕುದುರೆಗಳು ಎಳೆಯುವ ರಥವನ್ನೇರಿ ಬಂದು ಜಗತ್ತಿಗೆಲ್ಲ ಬೆಳಕನ್ನು ನೀಡಿದರಂತೆ ಆದ್ದರಿಂದಲೇ ಈ ದಿನವನ್ನು ರಥಸಪ್ತಮಿ ಎಂದು ಕರೆದು ಆಚರಣೆ ಮಾಡಲಾಗುತ್ತದೆ ಈ ದಿನದಿಂದ ಸೂರ್ಯದೇವರ ಚಲನೆಯಲ್ಲಿ ಬದಲಾವಣೆಯಾಗಿ ಉತ್ತರಾಯಣದ ಫಲಗಳು ಪೂರ್ಣವಾಗಿ ಲಭಿಸಲು ಪ್ರಾರಂಭಿಸುತ್ತವೆ ಚಳಿಗಾಲ ಕಡಿಮೆಯಾಗಿ ಬಿಸಿಲು ಚುರುಕಾಗುತ್ತದೆ ಸೂರ್ಯದೇವರನ್ನು ಆರೋಗ್ಯಕಾರಕ ಎಂದು ಕರೆಯಲಾಗುತ್ತದೆ ರಥಸಪ್ತಮಿಯ ದಿನ ಸೂರ್ಯದೇವರಿಗೆ ನಮಸ್ಕರಿಸುವುದರಿಂದ ಹಾಗೂ ಸೂರ್ಯದೇವರ ಕಿರಣಗಳಿಗೆ ದೇಹವನ್ನು ಒಡ್ಡುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ ಆದ್ದರಿಂದಲೇ ರಥಸಪ್ತಮಿಯ ದಿನವನ್ನು ಆರೋಗ್ಯ ಸಪ್ತಮಿ ಎಂದು ಕರೆಯಲಾಗುತ್ತದೆ ರಥಸಪ್ತಮಿ ದಿನದ ಆಚರಣೆಗಳು ಏಳು ಎಕ್ಕದ ಎಲೆಗಳ ಸ್ನಾನ ರಥಸಪ್ತಮಿಯ ದಿನ ಸೂರ್ಯ ಸ್ನಾನವನ್ನು ಮಾಡಲಾಗುತ್ತದೆ ಅಂದರೆ ರಥಸಪ್ತಮಿಯ ದಿನ ಅರುಣೋದಯದ ಸಮಯದಲ್ಲಿ ಎದ್ದು ಸಮುದ್ರ ನದಿ ತ್ರಿವೇಣಿ ಸಂಗಮ ಸರೋವರ ಕೊಳ ಅಥವಾ ಬಾವಿಯ ನೀರಿನಲ್ಲಿ ಸ್ನಾನವನ್ನು ಮಾಡಬೇಕು ರಥಸಪ್ತಮಿಯ ಸುದಿನದಂದು ನೈಸರ್ಗಿಕ ಜಲಮೂಲಗಳಲ್ಲಿ ಸ್ನಾನವನ್ನು ಮಾಡಿದರೆ ಶರೀರ ಆರೋಗ್ಯ ಪೂರ್ಣವಾಗುತ್ತದೆ ಚರ್ಮರೋಗಗಳೆಲ್ಲ ನಿವಾರಣೆಯಾಗುತ್ತವೆ ಏಕೆಂದರೆ ಸೂರ್ಯನ ಜನ್ಮದಿನವಾದ ಈ ರಥಸಪ್ತಮಿ ಎಂದು ಸೂರ್ಯದೇವರ ಕಿರಣಗಳು ಜಲದ ಮೇಲೆ ಬಿದ್ದಾಗ ಅವು ದಿವ್ಯ ಶಕ್ತಿಯಿಂದ ಕೂಡಿದ ತೀರ್ಥವಾಗುತ್ತವೆ ಆ ತೀರ್ಥದಲ್ಲಿ ನಾವು ಸ್ನಾನವನ್ನು ಮಾಡುವ ಮೂಲಕ ಅದ್ಭುತ ಶಕ್ತಿಯನ್ನು ಪಡೆದುಕೊಳ್ಳಬಹುದು ಮನೆಯಲ್ಲಿಯೂ ಸಹ ಅರುಣೋದಯದ ಸಮಯದಲ್ಲಿ ಸೂರ್ಯನನ್ನು ಸ್ಮರಿಸಿ ಸ್ನಾನವನ್ನು ಮಾಡಬಹುದು ಈ ದಿನದ ವಿಶೇಷತೆ ಎಂದರೆ ನಾವು ಸ್ನಾನವನ್ನು ಮಾಡುವಾಗ ಏಳು ಎಕ್ಕದ ಎಲೆಗಳನ್ನು ಬಳಸಬೇಕು ಶಿವದೇವರಿಗೆ ಬಿಲ್ವ ಪತ್ರೆ ದೇವರಿಗೆ ತುಳಸಿ ಇಷ್ಟವಾದಂತೆ ಸೂರ್ಯದೇವರಿಗೆ ಎಕ್ಕದ ಎಲೆ ಬಹಳ ಇಷ್ಟ ಸ್ನಾನವನ್ನು ಮಾಡುವಾಗ ಒಂದು ಎಲೆಯನ್ನು ತಲೆಯ ಮೇಲೆ ಎರಡು ಎಲೆಗಳನ್ನು ಭುಜಗಳ ಮೇಲೆ ಎರಡು ಎಲೆಗಳನ್ನು ಮೊಣಕಾಲುಗಳ ಮೇಲೆ ಹಾಗೂ ಎರಡು ಎಲೆಗಳನ್ನು ಪಾದಗಳ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಬೇಕು ಎಕ್ಕದಲ್ಲಿ ಸೂರ್ಯದೇವರ ಶಕ್ತಿಯನ್ನು ಹೀರಿಕೊಳ್ಳುವಂತಹ ಸಾಮರ್ಥ್ಯವಿರುತ್ತದೆ ಏಳು ಎಕ್ಕದ ಎಲೆಗಳನ್ನೇ ಏಕೆ ಬಳಸಬೇಕು ಎಂಬ ಪ್ರಶ್ನೆ ನಮಗೆಲ್ಲ ಮೂಡುವುದು ಸಹಜವಾಗಿರುತ್ತದೆ ಅದಕ್ಕೆ ಉತ್ತರ ಏಳು ಜನ್ಮಗಳಲ್ಲಿ ಏಳು ಜ್ಞಾನೇಂದ್ರಿಯಗಳ ಮೂಲಕ ನಮ್ಮ ಅರಿವೇ ಇಲ್ಲದೆಯೇ ನಾವು ಮಾಡಿರುವಂತಹ ಪಾಪಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ಳಲು ಏಳು ಎಕ್ಕದ ಎಲೆಗಳನ್ನು ಬಳಕೆ ಮಾಡಬೇಕು ಆರೋಗ್ಯದ ದೃಷ್ಟಿಯಿಂದ ನೋಡುವುದಾದರೆ ಎಕ್ಕದ ಎಲೆಗಳಲ್ಲಿ ಔಷಧೀಯ ಗುಣಗಳಿದ್ದು ಇವು ಚರ್ಮದ ಸಮಸ್ಯೆಗಳನ್ನು ಕೀಲು ನೋವು ಮತ್ತು ಹಲ್ಲು ನೋವುಗಳನ್ನು ನಿವಾರಿಸುವಲ್ಲಿ ಸಹಾಯ ಮಾಡುತ್ತವೆ ಎಕ್ಕದ ಎಲೆಗಳು ಸೂರ್ಯದೇವರ ಶಾಖವನ್ನು ದೇಹಕ್ಕೆ ಸಮರ್ಪಕವಾಗಿ ಹೀರಿಕೊಳ್ಳಲು ನೆರವಾಗುತ್ತವೆ ಡಿಸೆಂಬರ್ ಇಪ್ಪತ್ತೈದು ರವಿವಾರದಂದು ರಥಸಪ್ತಮಿಯ ಸ್ನಾನ ಮುಹೂರ್ತ ಮುಂಜಾನೆ ಐದು ಇಪ್ಪತ್ತಾರರಿಂದ ಏಳು ಹದಿನೈದರವರೆಗೆ ಇರುತ್ತದೆ ರಥಸಪ್ತಮಿಯ ಸ್ನಾನವನ್ನು ಮಾಡುವಾಗ ಪಠಣ ಮಾಡಬೇಕಾಗಿರುವಂತಹ ಶ್ಲೋಕ ಸಪ್ತ ಸಪ್ತ ಮಹಾಸಪ್ತ ದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಾಮ್ ಸ್ನಾನಮಾಚರೇತ್ ತಾತ್ಪರ್ಯ ಏಳು ಜನ್ಮಗಳ ಪಾಪಗಳನ್ನು ನಾಶಪಡಿಸುವ ಏಳು ದ್ವೀಪಗಳನ್ನು ಹೊಂದಿರುವ ಭೂಮಿಯೊಡೆಯನಾದಂತಹ ಸೂರ್ಯದೇವ ಈ ಸಪ್ತಮಿಯ ದಿನದಂದು ಏಳು ಅರ್ಕ ಅಥವಾ ಎಕ್ಕದ ಎಲೆಗಳನ್ನು ಹಿಡಿದು ಸ್ನಾನ ಮಾಡುವುದನ್ನು ಸ್ವೀಕರಿಸಿ ಎನ್ನುವುದಾಗಿದೆ ಸೂರ್ಯದೇವರಿಗೆ ಅರ್ಘ್ಯ ಅರ್ಪಣೆ ಈ ದಿನ ಅರುಣೋದಯ ಸ್ನಾನದ ನಂತರ ಶುಭ್ರವಾದ ವಸ್ತ್ರವನ್ನು ಧರಿಸಿ ತಾಮ್ರದ ಪಾತ್ರೆಯಲ್ಲಿ ನೀರು ಕೆಂಪು ಪುಷ್ಪ ಹಾಗೂ ಅಕ್ಷತೆಯನ್ನು ಹಾಕಿ ಉದಯಿಸುತ್ತಿರುವ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು ಸೂರ್ಯದೇವರಿಗೆ ಅರ್ಘ್ಯವನ್ನು ಬಿಡುವಾಗ ಸೂರ್ಯಾರ್ಘ್ಯ ಮಂತ್ರವನ್ನು ಪಠಣ ಮಾಡಬೇಕು ಅಥವಾ ಸೂರ್ಯಗಾಯತ್ರಿ ಮಂತ್ರವನ್ನು ಪಠಣ ಮಾಡಬೇಕು ಸೂರ್ಯಾರ್ಘ್ಯ ಮಂತ್ರ ಸಪ್ತ ವಹಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿಸೈತೋ ದೇವ ಗ್ರಹಣಾರ್ಘ್ಯಂ ದಿವಾಕರ ಸೂರ್ಯಗಾಯತ್ರಿ ಮಂತ್ರ ಓಂ ಭಾಸ್ಕರಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಹಾಲು ಉಕ್ಕಿಸುವುದು ಮತ್ತು ನೈವೇದ್ಯವನ್ನು ಅರ್ಪಿಸುವುದು ರಥಸಪ್ತಮಿಯ ದಿನ ಮನೆಯ ಹೊರಗಡೆ ಅಥವಾ ಸೂರ್ಯನ ಕಿರಣಗಳು ನೇರವಾಗಿ ಬೀಳುವಂತಹ ಜಾಗದಲ್ಲಿ ಒಲೆಯನ್ನು ಇಟ್ಟು ಹೊಸ ಪಾತ್ರೆಯಲ್ಲಿ ಹಾಲನ್ನು ಉಕ್ಕಿಸಬೇಕು ನಂತರ ಆ ಹಾಲಿಗೆ ಸೂರ್ಯದೇವರಿಗೆ ಪ್ರಿಯವಾದಂತಹ ಬೆಲ್ಲ ಮತ್ತು ಗೋಧಿಯನ್ನು ಬೆರೆಸಿ ಗೋಧಿ ಪಾಯಸವನ್ನು ಮಾಡಿ ಸೂರ್ಯದೇವರಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು ಸ್ತೋತ್ರ ಪಠಣ ಮತ್ತು ಸೂರ್ಯ ನಮಸ್ಕಾರವನ್ನು ಮಾಡುವುದು ಈ ರಥಸಪ್ತಮಿಯ ದಿನ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸುವುದು ಸಹ ಅತ್ಯಂತ ಶ್ರೇಷ್ಠ ಕಾರ್ಯವಾಗಿರುತ್ತದೆ ಸೂರ್ಯ ಅಷ್ಟೋತ್ತರ ಸೂರ್ಯ ಸಹಸ್ರನಾಮ ಸೂರ್ಯ ಗಾಯತ್ರಿ ಮಂತ್ರ ಜಪ ಸೂರ್ಯಾಷ್ಟಕಗಳನ್ನು ಸಹ ಈ ಸುದಿನ ನಾವು ಪಠಣ ಮಾಡಬಹುದು ರಥಸಪ್ತಮಿಯ ದಿನ ಸೂರ್ಯ ನಮಸ್ಕಾರವನ್ನು ಮಾಡುವುದು ಅತ್ಯಂತ ಫಲಪ್ರದ ಮತ್ತು ಶ್ರೇಷ್ಠವಾದಂತಹ ಸೇವೆಯಾಗಿರುತ್ತದೆ ಈ ದಿನ ಸೂರ್ಯನ ಕಿರಣಗಳು ಅತ್ಯಂತ ಶಕ್ತಿಯುತವಾಗಿರುತ್ತವೆ ಇಂತಹ ಸುಸಂದರ್ಭದಲ್ಲಿ ಸೂರ್ಯ ನಮಸ್ಕಾರವನ್ನು ಮಾಡುವುದರಿಂದ ದೈಹಿಕ ಶಕ್ತಿ ಮತ್ತು ರೋಗ ಶಕ್ತಿ ವೃದ್ಧಿಯಾಗುತ್ತದೆ ಹನ್ನೆರಡು ಬಾರಿ ಅಥವಾ ಸಾಧ್ಯವಾದರೆ ನೂರ ಎಂಟು ಬಾರಿ ಸೂರ್ಯ ನಮಸ್ಕಾರವನ್ನು ಮಾಡುವುದು ಒಂದು ದೊಡ್ಡ ಸಾಧನೆ ಮತ್ತು ದೇವರಿಗೆ ಸಲ್ಲಿಸುವಂತಹ ಅರ್ಪಣೆಯಾಗಿರುತ್ತದೆ ಸೂರ್ಯ ನಮಸ್ಕಾರದ ಹನ್ನೆರಡು ಭಂಗಿಗಳಲ್ಲಿ ಪ್ರತಿಭಂಗಿಯನ್ನು ಮಾಡುವಾಗ ಸೂರ್ಯದೇವರ ನಾಮಗಳಲ್ಲಿ ಒಂದೊಂದು ನಾಮವನ್ನು ಪಠಣ ಮಾಡಬೇಕು ಸೂರ್ಯದೇವರ ನಾಮಗಳೆಂದರೆ ಓಂ ಮಿತ್ರಾಯ ನಮಃ ಓಂ ರವಯೇ ನಮಃ ಓಂ ಸೂರ್ಯಾಯ ನಮಃ ಓಂ ಬಾನವೇ ನಮಃ ಓಂ ಖಗಾಯ ನಮಃ ಓಂ ಕೂಷ್ಣೆ ನಮಃ ಓಂ ಹಿರಣ್ಯ ಗರ್ಭಾಯ ನಮಃ ಓಂ ಮರಿಚಯ ನಮಃ ಓಂ ಆದಿತ್ಯಾಯ ನಮಃ ಓಂ ಸವಿತ್ರೇ ನಮಃ ಓಂ ಅರ್ಕಾಯ ನಮಃ ಓಂ ಭಾಸ್ಕರಾಯ ನಮಃ ದಾನ ಧರ್ಮಗಳನ್ನು ಮಾಡುವುದು ರಥಸಪ್ತಮಿಯ ದಿನ ದಾನ ಧರ್ಮಗಳನ್ನು ಮಾಡುವುದು ಅಕ್ಷಯ ಫಲಗಳನ್ನು ನೀಡುವುದಲ್ಲದೆ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು ತಂದುಕೊಡುತ್ತದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿತವಾಗಿದೆ ರಥಸಪ್ತಮಿಯ ದಿನ ಸೂರ್ಯದೇವರಿಗೆ ಪ್ರಿಯವಾದಂತಹ ಧಾನ್ಯವಾದ ದಾನ ಬೆಲ್ಲದಾನ ಸೂರ್ಯದೇವರಿಗೆ ಪ್ರಿಯವಾದಂತಹ ಬಣ್ಣವಾದ ಕೆಂಪು ಬಣ್ಣದ ಬಟ್ಟೆಯ ದಾನ ಸೂರ್ಯದೇವರಿಗೆ ಸಂಬಂಧಿಸಿದ ಲೋಹವಾದ ತಾಮ್ರದ ಪಾತ್ರದಾನ ತುಪ್ಪದಾನ ಅನ್ನದಾನ ಬೂದುಗುಂಬಳಕಾಯಿಯ ದಾನ ಹೀಗೆ ಯಾವುದಾದರೂ ದಾನವನ್ನು ಸತ್ಪಾತ್ರರಿಗೆ ಮಾಡಬಹುದು ಉಪ್ಪಿಲ್ಲದ ಆಹಾರ ಸೇವನೆ ಭವಿಷ್ಯ ಪುರಾಣದಲ್ಲಿ ರಥಸಪ್ತಮಿ ಎಂದು ಉಪ್ಪು ಸೇವಿಸುವುದನ್ನು ನಿಷೇಧಿಸಲಾಗಿದೆ ರಥಸಪ್ತಮಿಯ ಸಂಪೂರ್ಣ ದಿನ ಉಪ್ಪಿಲ್ಲದ ಆಹಾರವನ್ನು ಸೇವಿಸಿದರೆ ಯಶಸ್ಸು ದೊರೆಯುತ್ತದೆ ಅಥವಾ ದಿನವಿಡೀ ಕೇವಲ ಹಣ್ಣು ಹಂಪಲುಗಳನ್ನು ಸೇವಿಸಿದರೆ ಜಾತಕದಲ್ಲಿನ ಸೂರ್ಯದೇವರ ಸ್ಥಾನ ಬಲಗೊಳ್ಳುತ್ತದೆ ರಥಸಪ್ತಮಿಯ ಪೌರಾಣಿಕ ಹಿನ್ನೆಲೆ ರಥಸಪ್ತಮಿಯ ದಿನ ಸೂರ್ಯದೇವರ ಆರಾಧನೆಯನ್ನು ಮಾಡುವುದರಿಂದ ದೊರೆಯುವಂತಹ ಪುಣ್ಯ ಫಲಗಳ ಬಗ್ಗೆ ಅನೇಕ ಪುರಾಣ ಕಥೆಗಳಿವೆ ಪೌರಾಣಿಕ ಕಥೆಯೊಂದರ ಪ್ರಕಾರ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಪುತ್ರನಾದ ಸಾಂಬನು ದುರ್ವಾಸ ಮುನಿಗಳ ಶಾಪದಿಂದ ಕುಷ್ಠರೋಗಕ್ಕೆ ತುತ್ತಾಗಿರುತ್ತಾನೆ ರಥಸಪ್ತಮಿಯ ದಿನ ಸೂರ್ಯದೇವನನ್ನು ಭಕ್ತಿಯಿಂದ ಆರಾಧಿಸಿದ ನಂತರ ಆತನ ರೋಗ ವಾಸಿಯಾಗುತ್ತದೆ ಇನ್ನೊಂದು ಕಥೆಯ ಪ್ರಕಾರ ಕಂಬೋಜಾ ದೇಶವನ್ನು ಆಳುತ್ತಿದ್ದಂತಹ ಯಶೋವರ್ಮ ಎಂಬ ರಾಜನಿಗೆ ದೀರ್ಘಕಾಲದವರೆಗೂ ಮಕ್ಕಳಿರುವುದಿಲ್ಲ ಎಷ್ಟೋ ಕಾಲದ ನಂತರ ಆ ರಾಜನಿಗೆ ಭಗವಂತನ ಕೃಪೆಯಿಂದ ಒಬ್ಬ ಪುತ್ರ ಜನಿಸುತ್ತಾನೆ ಆ ಪುತ್ರ ಹುಟ್ಟಿನಿಂದ ತೀವ್ರ ಅನಾರೋಗ್ಯ ಪೀಡಿತನಾಗಿರುತ್ತಾನೆ ತನ್ನ ಪುತ್ರನ ಕಾಯಿಲೆಯನ್ನು ಕಂಡು ಚಿಂತಾಕ್ರಾಂತನಾದಂತಹ ರಾಜನು ಒಬ್ಬ ಜ್ಞಾನಿ ಮುನಿಯನ್ನು ಭೇಟಿಯಾಗಿ ಪರಿಹಾರವನ್ನು ಕೇಳುತ್ತಾನೆ ಆಗ ಆ ಜ್ಞಾನಿ ಮುನಿಯು ನಿನ್ನ ಪುತ್ರ ಪೂರ್ವ ಜನ್ಮದಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿ ಜಿಪುಣನಾಗಿದ್ದನು ಯಾವುದೇ ದಾನ ಧರ್ಮಗಳನ್ನು ಮಾಡಿರಲಿಲ್ಲ ಅದರ ಫಲವಾಗಿಯೇ ಈ ಜನ್ಮದಲ್ಲಿ ಅನಾರೋಗ್ಯದಿಂದ ಬಳಲುತ್ತಿದ್ದಾನೆ ಎಂದು ತಿಳಿಸುತ್ತಾರೆ ಆತನ ಅನಾರೋಗ್ಯವನ್ನು ನೀಗಿಸಲು ರಥಸಪ್ತಮಿಯ ದಿನ ಸೂರ್ಯಾರಾಧನೆಯನ್ನು ಮಾಡಿಸಿ ದಾನ ಧರ್ಮಗಳನ್ನು ಕೈಗೊಳ್ಳುವಂತೆ ಪರಿಹಾರವನ್ನೂ ಸಹ ಸೂಚಿಸುತ್ತಾರೆ ಆ ಮುನಿಗಳ ಆಜ್ಞೆಯಂತೆಯೇ ರಾಜನು ತನ್ನ ಪುತ್ರನಿಂದ ರಥಸಪ್ತಮಿಯ ಸುದಿನದಂದು ಸೂರ್ಯದೇವರ ಪೂಜೆಯನ್ನು ಮಾಡಿಸುತ್ತಾನೆ ಈ ಪೂಜೆಯ ಪುಣ್ಯ ಫಲದಿಂದಲೇ ರಾಜಕುಮಾರ ತನ್ನೆಲ್ಲ ರೋಗಗಳಿಂದ ಮುಕ್ತನಾಗಿ ಆರೋಗ್ಯವಂತನಾಗುತ್ತಾನೆ ಈ ಎರಡೂ ಪೌರಾಣಿಕ ಕಥೆಗಳ ಸಂದೇಶವೇನೆಂದರೆ ರಥಸಪ್ತಮಿಯ ಸುದಿನದಂದು ಸೂರ್ಯದೇವರನ್ನು ಆರಾಧನೆ ಮಾಡುವುದರಿಂದ ಪೂರ್ವಜನ್ಮದ ಪಾಪಗಳು ನಿವಾರಣೆಯಾಗಿ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳೂ ಸಹ ನಿವಾರಣೆಯಾಗುತ್ತವೆ ಈ ದಿನ ಮಾಡುವಂತಹ ದಾನ ಧರ್ಮಗಳು ಮತ್ತು ಸ್ನಾನಾದಿ ಕಾರ್ಯಗಳಿಂದ ಲಭಿಸುವಂತಹ ಪುಣ್ಯ ಅಚಲವಾಗಿ ಇರುವುದರಿಂದಲೇ ರಥಸಪ್ತಮಿಯನ್ನು ಅಚಲಸಪ್ತಮಿ ಎಂದೂ ಸಹ ಕರೆಯಲಾಗುತ್ತದೆ ರಥಸಪ್ತಮಿ ಆಚರಣೆಯ ಫಲಗಳು ರಥಸಪ್ತಮಿಯ ದಿನ ಸೂರ್ಯೋದಯಕ್ಕೆ ಸರಿಯಾಗಿ ಏಳು ಎಲೆಗಳನ್ನು ಉಪಯೋಗಿಸಿಕೊಂಡು ಸ್ನಾನವನ್ನು ಮಾಡಿದರೆ ಏಳು ಜನ್ಮದಲ್ಲಿ ಮಾಡಿದಂತಹ ಪಾಪಗಳು ರೋಗಗಳು ಶೋಕಗಳೆಲ್ಲ ಪರಿಹಾರವಾಗುತ್ತವೆ ಚಳಿಗಾಲ ಕಳೆದು ಬೇಸಿಗೆ ಪ್ರಾರಂಭವಾಗುವಂತಹ ಋತು ಪರಿವರ್ತನೆಯ ಕಾಲವಾದ ರಥಸಪ್ತಮಿಯ ದಿನ ಎಕ್ಕದೆಲೆಯಿಂದ ಮೈ ಉಜ್ಜಿಕೊಂಡು ಸ್ನಾನವನ್ನು ಮಾಡಿದರೆ ಬೇಸಿಗೆಯಲ್ಲಿ ಕಾಣಿಸಿಕೊಳ್ಳುವಂತಹ ಸಿಡುಬು ಅಮ್ಮ ಮುಂತಾದ ಚರ್ಮ ರೋಗಗಳು ಸಹ ನಿವಾರಣೆಯಾಗುತ್ತವೆ ಎಂದು ಆಯುರ್ವೇದ ಪಂಡಿತರೂ ಸಹ ಉಲ್ಲೇಖಿಸುತ್ತಾರೆ ರಥಸಪ್ತಮಿಯ ದಿನ ಸೂರ್ಯ ದೇವರನ್ನು ಪೂಜಿಸುವುದರಿಂದ ವೃತ್ತಿ ಜೀವನ ಮತ್ತು ವ್ಯವಹಾರಗಳಲ್ಲಿ ಪ್ರಗತಿಯನ್ನು ಕಾಣಬಹುದು ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಸೂರ್ಯ ಬಲಹೀನಾಗಿದ್ದರೆ ರಥಸಪ್ತಮಿಯ ಸುದಿನ ಸೂರ್ಯ ಆರಾಧನೆಯನ್ನು ಕೈಗೊಂಡರೆ ದೋಷ ನಿವಾರಣೆಯಾಗುತ್ತದೆ ಅಷ್ಟೇ ಅಲ್ಲದೆ ಆಯುಷ್ಯ ಸಂಪತ್ತು ಸಹ ವೃದ್ಧಿಯಾಗುತ್ತದೆ ರಥಸಪ್ತಮಿಯ ದಿನ ಕೂಷ್ಮಾಂಡ ಅಂದರೆ ಬೂದುಗುಂಬಳಗಾಯಿಯನ್ನು ಸಹ ದಾನವಾಗಿ ನೀಡಬಹುದು ಹೀಗೆ ಕೂಷ್ಮಾಂಡ ದಾನವನ್ನು ಕೈಗೊಂಡರೆ ಗರ್ಭದೋಷ ನಿವಾರಣೆಯಾಗಿ ಉತ್ತಮ ಸಂತಾನ ಪ್ರಾಪ್ತವಾಗುತ್ತದೆ ರಥಸಪ್ತಮಿ ಬಹಳ ಶುಭಕರ ದಿನವಾದ್ದರಿಂದ ಈ ದಿನ ಮದುವೆ ಉಪನಯನ ಗೃಹ ಪ್ರವೇಶ ನಾಮಕರಣ ಸೇರಿದಂತೆ ಮಂಗಳ ಕಾರ್ಯಗಳನ್ನು ಮತ್ತು ಪೂಜಾ ಕಂಕರ್ಯಗಳನ್ನು ಮಾಡಬಹುದು ಆತ್ಮೀಯರೇ ರಥಸಪ್ತಮಿಯ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ ವೀಕ್ಷಕರೇ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಹೊತ್ತುವುದನ್ನು ಮರೆಯಬೇಡಿ